One day as a food delivery partner ಮಾಡೋಣ ಅಂತ ಅನ್ಕೊಂಡಿದೀವಿ.
ಓಯ್ ನಂದನ್, ನೋಡ್ದಾ?
ನಮ್ಗೆ ಮೊದಲನೇ ಆರ್ಡರ್ ಸಿಕ್ಕಿದೆ. ಸೊ ಈಗ ಆಕ್ಸೆಪ್ಟ್ ಮಾಡ್ತಿದೀವಿ.
ಆಕ್ಸೆಪ್ಟ್ ಮಾಡ್ತಾ ಇದ್ದೀನಿ.
ಆಂಧ್ರ ಗನ್ ಪೌಡರ್ಗೆ ಹೋಗ್ಬೇಕು. ನಾವು ಸ್ಪೆಷಲ್ ಆಗಿ ಏನ್ ಮಾಡ್ತಿದೀವಿ ಅಂದ್ರೆ, ನಾವು ಖುದ್ದಾಗಿ ಹೋಗಿ ಫುಡ್ ಡೆಲಿವರಿ ಪಾರ್ಟ್ನರ್ಸ್ ಎಷ್ಟು ಶ್ರಮ ಪಡ್ತಿದಾರೋ ಅದನ್ನ ನಾವು ಅನುಭವಿಸಿ, ಅದರಿಂದ ಬರೋ ದುಡ್ಡನ್ನ ನಮ್ಗೆ ಐಡಿ ಕೊಟ್ಟಿರೋ ಡೆಲಿವರಿ ಪಾರ್ಟ್ನರ್ ಅವ್ರಿಗೆ ಅದನ್ನ ನಾವು ಅವ್ರಿಗೆ ಕೊಡ್ತೀವಿ. ಮತ್ತೆ ಅದ್ರಲ್ಲಿ ಬರೋ ದುಡ್ಡಿಂದ ಫುಡ್ ನ ಆರ್ಡರ್ ಮಾಡಿ ಅದನ್ನ ನಮಗ್ ಕೊಡಕ್ ಬರ್ತಲ್ಲ ಆ ಪಾರ್ಟ್ನರ್ಗೆ ಅವ್ರಿಗೆ ವಾಪಸ್ ಕೊಟ್ಟು ಅಲ್ಲಿ ಅವ್ರ ಮುಖದಲ್ಲಿ ನಾವು ಆ ಖುಷಿನ ನೋಡೋಣ.
ಜೈ ಕರ್ನಾಟಕ ಮಾತೆ.
ಹಾ ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ನಾವು ಎಷ್ಟೋ ಸರಿ ಊಟಕ್ಕೆ ಆರ್ಡರ್ ಮಾಡ್ತೀವಿ ಆನ್ಲೈನ್ ಅಲ್ಲಿ.
ಹೌದು,
ನಾವೇನು ಹೊಟ್ಟೆ ಹಸಿವಾಗಿರುತ್ತೆ, ಪಟ್ ಅಂತ ಬಂದ ತಕ್ಷಣ ಇಸ್ಕೊಂತೀವಿ, ಓ ಟಿ ಪಿ ಹೇಳ್ತೀವಿ, ದುಡ್ಡು ಕೊಡ್ತೀವಿ, ತಿಂತೀವಿ.
ಕರೆಕ್ಟ್.
ಬಟ್ ಅದರಿಂದ ಆಗೋ ಎಷ್ಟೋ ಪರಿಶ್ರಮ ಆದ್ರೂ ಅದರಿಂದ ಇರೋ ನೋವು ಏನಂತ ಯಾರಿಗೂ ಗೊತ್ತಿಲ್ಲ.
ಹೌದು,
ಸೊ ಇವತ್ತು ಒಂದು ಸ್ಪೆಷಲ್ ವಿಡಿಯೋ, ನಾನು ಮತ್ತೆ ಚೇತನ್ ಅವರು ಸೇರ್ಕೊಂಡು one day as a food delivery partner ಮಾಡೋಣ ಅಂತ ಅನ್ಕೊಂಡಿದೀವಿ. ಸೊ ನಾವೇ ಖುದ್ದಾಗಿ ಹೋಗಿ ಆರ್ಡರ್ಗಳನ್ನ ಇಸ್ಕೊಂತೀವಿ, ಆರ್ಡರ್ಗಳನ್ನ ತಲುಪಿಸ್ತೀವಿ. ಹೇಗಿದೆ, ಏನು ಎಕ್ಸ್ಪೀರಿಯನ್ಸ್ ಹಾಗೂ ಅವ್ರು ಎಷ್ಟು ಅರ್ನ್ ಮಾಡ್ತಾರೆ ಅಂತ ನೋಡೋಣ, ತಿಳ್ಕೊಳ್ಳೋಣ.
ಓಕೆ.
ಜೊತೆಗೆ ಇಷ್ಟು ಮಾಡಿದ್ರೆ ಸಾಕಾಗತ್ತ ನಮ್ಗೆ?
ಅಂದ್ರೆ ನಂದನ್, ಒಂದು ಪ್ಲಾನ್ ಇದೆ ನನ್ನ ಹತ್ರ.
ಹ್ಮ್
ಏನಂದ್ರೆ, ಈಗ ನಾವು ಅರ್ನ್ ಮಾಡ್ತೀವಲ್ಲ ದುಡ್ಡನ್ನ, ಸೊ ಅರ್ನ್ ಮಾಡಿದ ದುಡ್ಡನ್ನ, ಹೌದು ಹೌದು, ಹತ್ರ ತಗೋತೀವಲ್ಲ ಐಡಿ, ಅವ್ರಿಗೆ ಆ ದುಡ್ಡನ್ನ ಕೊಟ್ಬಿಡೋಣ.
ಹೌದು, ಇವತ್ತು ಅರ್ನ್ ಮಾಡೋ ದುಡ್ಡನ್ನ. ಹಾ ಹಾ ಒಳ್ಳೆ ಐಡಿಯಾ ಅಲ್ವಾ?
ಹಾಗೆ ಅದ್ರಲ್ಲಿ ಎಷ್ಟು ದುಡ್ಡಿರುತ್ತೋ, ಲೈಕ್ ಎಕ್ಸಾಂಪಲ್ ನಾವು ಸಾವಿರ ರೂಪಾಯಿ ದುಡಿದ್ವಿ ಅಂದ್ರೆ ಆ ಸಾವಿರ ರೂಪಾಯಿಗೆ ನಾವು, ಇಲ್ಲ ನಾವು ಅರ್ನ್ ಮಾಡಿರೋ ದುಡ್ಡು ಅಷ್ಟೇ ನಾವು ಬೇರೆಯವ್ರಿಗೆ ಏನಾದ್ರು ಕೊಡೋಣ, ಫುಡ್ ಡೆಲಿವರಿ ಪಾರ್ಟ್ನರ್ಸ್ಗೆ.
ಹಾ ಫುಡ್ ಡೆಲಿವರಿ ಪಾರ್ಟ್ನರ್ಗೆ ಒಂದು ಐಡಿಯಾ. ಫುಡ್ ಆರ್ಡರ್ ಮಾಡ್ಬಿಟ್ಟು ಅವ್ರಿಗೆ ವಾಪಸ್ ಕೊಟ್ರೆ ತಾನೇ?
ಓ, ಒಳ್ಳೆ ಐಡಿಯಾ ನಂದನ್. ಹೌದು
ಸೊ ಒಂದು ಅವ್ರಿಗೆ ಹಾ
ನಂದನ್, ನಂಗೊಂದು ಡೌಟ್ ಇದೆ. ಈಗ ಬೈ ಚಾನ್ಸ್ ಏನಾದ್ರು ಇವತ್ತು ಆರ್ಡರ್ ಕಮ್ಮಿ ಬಿತ್ತು, ಸಾವಿರ ರೂಪಾಯಿ ಅಂದ್ರೆ ಎಕ್ಸಾಂಪಲ್ ನಮ್ಮ ಏಮ್ ರೀಚ್ ಆಗಿಲ್ಲ, ಕಮ್ಮಿ ಆಯ್ತು, ಇವಾಗ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಆಯ್ತು, ಏನ್ ಮಾಡ್ತೀರಾ ಆಗ?
ಹಾ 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 ಸೊ ಆಗ ಏನ್ ಮಾಡೋಣ ಅಂದ್ರೆ ಅದ್ರ ಡಬಲ್ ಮಾಡಿ, ಸೊ ಅಷ್ಟು ಅಷ್ಟು ವ್ಯಾಲ್ಯೂ ಅಲ್ಲಿ ನಾವು ಅವ್ರಿಗೆ ಅದನ್ನ ತಲುಪ್ಸೋಣ.
ಅಂದ್ರೆ ಫುಡ್ ಎಷ್ಟಿದೆಯೋ ಅಷ್ಟು ವ್ಯಾಲ್ಯೂ ಅಲ್ಲಿ. ಓಕೆ, ಸರಿ ನಂದನ್, ಓಕೆ
ಸೊ ಹಾಗಿದೆ. ಸೊ ಈ ಒಂದು ಸ್ಪೆಷಲ್ ಇನಿಷಿಯೇಟಿವ್ಗೆ ನಿಮ್ಮ ಸಪೋರ್ಟ್ ಬೇಕು. ನಾವು ಸ್ಪೆಷಲ್ ಆಗಿ ಏನ್ ಮಾಡ್ತಿದೀವಿ ಅಂದ್ರೆ, ನಾವು ಖುದ್ದಾಗಿ ಹೋಗಿ ಫುಡ್ ಡೆಲಿವರಿ ಪಾರ್ಟ್ನರ್ಸ್ ಎಷ್ಟು ಶ್ರಮ ಪಡ್ತಿದಾರೋ ಅದನ್ನ ನಾವು ಅನುಭವಿಸಿ, ಅದರಿಂದ ಬರೋ ದುಡ್ಡನ್ನ ನಮ್ಗೆ ಐಡಿ ಕೊಟ್ಟಿರೋ ಡೆಲಿವರಿ ಪಾರ್ಟ್ನರ್ ಅವ್ರಿಗೆ ಅದನ್ನ ನಾವು ಅವ್ರಿಗೆ ಕೊಡ್ತೀವಿ. ಮತ್ತೆ ಅದ್ರಲ್ಲಿ ಬರೋ ದುಡ್ಡಿಂದ ಫುಡ್ನ ಆರ್ಡರ್ ಮಾಡಿ ಅದನ್ನ ನಮಗ್ ಕೊಡಕ್ ಬರ್ತಲ್ಲ ಆ ಪಾರ್ಟ್ನರ್ಗೆ ಅವ್ರಿಗೆ ವಾಪಸ್ ಕೊಟ್ಟು ಅಲ್ಲಿ ಅವ್ರ ಮುಖದಲ್ಲಿ ನಾವು ಆ ಖುಷಿನ ನೋಡೋಣ. ನಮ್ಗೆ ಐಡಿ ಕೊಡ್ತಿರೋ ಫುಡ್ ಡೆಲಿವರಿ ಪಾರ್ಟ್ನರ್ ಯಾರಂದ್ರೆ ಸೊ ರಾಜೇಂದ್ರ ಪ್ರಸಾದ್ ಅಂತ. ಪಾಪ ತುಂಬಾ ಒಳ್ಳೆ ಮನುಷ್ಯರು. ನಮ್ಗೋಸ್ಕರ ನಮ್ಮ ಇನಿಷಿಯೇಟಿವ್ ಎಲ್ಲ ಕೇಳಿ ನಾವು ಅವ್ರಿಗೆ ಈ ತರ ಕಾನ್ಸೆಪ್ಟ್ ಮಾಡ್ತೀವಿ ಅಂತ ಹೇಳಿದ್ಕೆ ಅವರು ಪಾಪ ಖುಷಿ ಪಟ್ಟು ಅವ್ರದ್ದು ಒಂದ್ ದಿನದ ದುಡಿಮೆನ ನಮ್ ಕೈಗೆ ಕೊಡ್ತಾ ಇದಾರೆ. ಸೊ ಅದನ್ನ ನಾವೀಗ ದುಡ್ಡು ಕೊಡೋದು ನಮ್ ಜವಾಬ್ದಾರಿ ಇದೆ. ಸೊ ಅದನ್ನ ಮಾಡೋಣ ಇವತ್ತು.
ಓಕೆ ನಂದನ್, ಡೆಫಿನೆಟ್.
ಸೊ ಪಟ್ ಅಂತ ಔಟ್ಫಿಟ್ ಚೇಂಜ್ ಮಾಡ್ಬಿಡೋಣ.
ಎಸ್, ಒಂದು ಚಿಟ್ಕೆ ಹೊಡೀರಿ, ಈಗಲೇ ರೆಡಿ ಆಗ್ಬಿಡೋಣ.
ಓಕೆ,
ಓಯ್ ನಂದನ್,
ನೋಡ್ದಾ ಹೆಂಗೆ ಪವರ್ ರೇಂಜರ್ ತರ ಪವರ್ ಝೊಮ್ಯಾಟೊ ಡೆಲಿವರಿ ಆಗಿದೆ ಈಗ.
ಸೂಪರ್ ನಂದನ್.
ಸೊ ಇವತ್ತು ಏನೇನಾಗುತ್ತೋ ನೋಡೋಣ. ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು Kannada related videos, travel related videos, reality videos ಎಲ್ಲ ಸಿಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಇದೇ ರೀತಿ ಪ್ರೋತ್ಸಾಹಿಸಿ. ಇನ್ನ ನಿಮ್ಮ ಪ್ರೋತ್ಸಾಹ ಬೇಕಾಗಿದೆ ನಮಗೆ. ಲೈಕ್ಸ್ ಜಾಸ್ತಿ ಮಾಡಿ, ಶೇರ್ಸ್ ಜಾಸ್ತಿ ಮಾಡಿ. ಈಗ ಎಲ್ಲ ಎಕ್ವಿಪ್ಟ್ ಆಗಿ ಹೆಲ್ಮೆಟ್ ಎಲ್ಲ ಹಾಕೊಂಡು ಸೇಫ್ಟಿ ಫಸ್ಟ್. ಸೊ ಯಾರೇ ಫುಡ್ ಡೆಲಿವರಿ ಮಾಡಂಗಿದ್ರು ಗಾಡಿ ಓಡಿಸೋಕ್ಕಿಂತ ಮುಂಚೆ ಹೆಲ್ಮೆಟ್ ಹಾಕೊಳ್ಳಿ. ಸೊ ಈಗ ಕರೆಕ್ಟಾಗಿ ಲೈವ್ ಬಂದಿದ್ದೀವಿ ನಾವು. ಲೈವ್ ಬಂದು ಟ್ವೆಲ್ ಓ ಕ್ಲಾಕ್ಗೆ ಆರ್ಡರ್ ಆನ್ ಮಾಡಿದ್ದೀವಿ. ಟ್ವೆಲ್ ಫಿಫ್ಟೀನ್ ಆಗಿದೆ, ಇನ್ನ ಆರ್ಡರ್ಸ್ ತೋರಿಸ್ತಾ ಇದೆ. ಇನ್ನು ಸದ್ಯಕ್ಕೆ ಯಾವುದು ಆರ್ಡರ್ ಬಂದಿಲ್ಲ. ಆರ್ಡರ್ ಬಂದಿದ ತಕ್ಷಣ ಎತ್ಕೊಳ್ಳೋದು, ಹೋಗ್ತಾ ಇರೋದೆ. ಸೊ ಈಗ ಆಚೆ ಬಂದಿದ್ದೀವಿ, ಮಳೆ ಬರೋ ಥರ ಇದೆ. ನೋಡೋಣ ಹೋಪ್ಫುಲಿ ಏನಾಗುತ್ತೆ ಅಂತ. ಮಳೆ ಬರೋ ಥರ ಇದೆ. ಲಕ್ಕಿಲಿ ವರುಣ ದೇವ ನಮ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಇದೀವಿ. ಇನ್ನ ಆರ್ಡರ್ಗೋಸ್ಕರ ಕಾಯ್ತಿದ್ದೀವಿ. ಇಲ್ಲಿ ನೋಡಿ ಝೊಮ್ಯಾಟೊ ಬ್ಯಾಗ್ ಕೂಡ ಇದೆ. ಪಾಪ ಅವರು ಬ್ಯಾಗ್ ಕೂಡ ಕೊಟ್ಟಿದ್ದಾರೆ ನಮ್ಮ ಝೊಮ್ಯಾಟೊ ಪಾರ್ಟ್ನರ್ ಅವರು. ಸೊ ಬ್ಯಾಗ್ ಖಾಲಿ ಇದೆ, ಎಂಟಿ ಆಗಿದೆ. ಸೊ ಬಂದಿದ ತಕ್ಷಣ ಹಾಕೊಡ್ತಾ ಇರೋದೆ, ಹೋಗ್ತಾ ಇರೋದೆ. ಸೊ ರೆಡಿಯಾಗಿದೆ, ಗಾಡಿ ಕೂಡ ರೆಡಿ ಇದೆ, ಬಾಡಿ ಕೂಡ ನಾವುಗಳು ರೆಡಿ ಇದ್ದೀವಿ. ಸೊ ಹೋಗ್ತಾ ಇರೋದೆ. And we are waiting for the order. ಇನ್ನೂ ಕಾಯ್ತಿದ್ದೀವಿ ಆರ್ಡರ್ ಬರೋಕ್ಕೋಸ್ಕರ. ಇನ್ನೂ ತೋರಿಸ್ತಾ ಇದೆ, ಟ್ವೆಲ್ ಏಯ್ಟೀನ್ ಆಯಿತು. ಸೊ ಕಾಯ್ತಾ ಇದ್ದೀವಿ. ಬನ್ನಿ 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 ಬನ್ನಿ. ನಮಗೆ ಮೊದಲನೇ ಆರ್ಡರ್ ಸಿಕ್ಕಿದೆ. ಸೊ ಈಗ ಆಕ್ಸೆಪ್ಟ್ ಮಾಡ್ತಿದ್ದೀವಿ.
ಆಕ್ಸೆಪ್ಟ್ ಮಾಡ್ತಾ ಇದ್ದೀನಿ.
ಆಂಧ್ರ ಗನ್ ಪೌಡ್ರಿಗೆ ಹೋಗ್ಬೇಕು. ಸೊ ಮ್ಯಾಪ್ ಹಾಕೊಂಡು we are going.
ಮ್ಯಾಪ್ ಹಾಕೋಣ. S,
ನೋಡಿ ಈಗ ಆಗಿದೆ, ಮ್ಯಾಪ್ ಲೋಡ್ ಆಗ್ತಾ ಇದೆ. ಆಂಧ್ರ ಗನ್ ಪೌಡ್ರಿಗೆ ಒಂದು ಆರ್ಡರ್ ಬಿದ್ದಿದೆ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ.
ನಾವು ಹೊರಟಾಗ ಆ್ಯಕ್ಚುಲಿ ಮಳೆ ಬರೋ ಥರ ಇತ್ತು, ಆದರೆ ಲಕ್ಕಿಲಿ ಮಳೆ ಬರಲಿಲ್ಲ. ಬೇಗ ಬೇಗ ಪಿಕಪ್ ಲೊಕೇಶನ್ಗೆ ಹೋಗಿ ಆರ್ಡರ್ನ ಪಿಕಪ್ ಮಾಡೋಕ್ಕೆ ಮೇಲೆ ಹೋಗ್ತಾ ಇದ್ದೀವಿ. ಮತ್ತೆ ರೆಸ್ಟೋರೆಂಟ್ ಅಥವಾ ಕ್ಲೌಡ್ ಕಿಚನ್ ಅವ್ರ ಹತ್ರ ನಾವು ನಮ್ಮ ಕೋಡ್ ಹೇಳಿದ್ರೆ ಅವ್ರು ನಮ್ಮ ಆರ್ಡರ್ ಮಾಡಿ ರೆಡಿ ಇಟ್ಟಿರ್ತಾರೆ.
ಪಿಕಪ್ ಮಾಡಾಗಿದೆ.
ಸೊ ಈಗ ಮಾಡಾಗಿದೆ, ಹೋಗ್ತಾ ಇದೀವಿ ಈಗ.
ಸಿಕ್ಸ್ ಮಿನಿಟ್ಸ್ ದೂರ ಇರೋ ಒಂದು ಅಪಾರ್ಟ್ಮೆಂಟ್ಗೆ ಈ ಆರ್ಡರ್ನ ತಲುಪಿಸ್ಬೇಕು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ. ಈ ಆರ್ಡರ್ನ ಅಪಾರ್ಟ್ಮೆಂಟಲ್ಲಿ ಡೆಲಿವರ್ ಮಾಡಿ ಮುಂದೆ ನೆಕ್ಸ್ಟ್ ಬರ್ತಾ ನಮಗೆ ಎರಡು ಆರ್ಡರ್ ಕಂಟಿನ್ಯೂಸ್ ಆಗಿ ಬೀಳುತ್ತೆ.
ಸೊ ಈಗ ನಾವು ಫಸ್ಟ್ ಡೆಲಿವರಿ ಡೆಲಿವರಿ ಮಾಡ್ಕೊಂಡು ಡೆಲಿವರಿ ಮಾಡಿ ಈಗ ನೆಕ್ಸ್ಟು ಈಗ ನೋಡಿ ರೋಡ್ ದಾಟ್ಮೇಲೆ ಹಿಂಗೆ ಹೇಳ್ತೀನಿ, ಎರಡು ಎಕ್ಸ್ಟ್ರಾ ಇರೋ ಇದು.
ಕುದುರೆ ಹತ್ತಿದೀವಿ.
ಏನು ಗುರು ರೋಡ್ ಇದು ಗುರು ಆರ್. ಸೊ ಈಗ ನೆಕ್ಸ್ಟು ಈಗ ಎರಡು ಆರ್ಡರ್ ಕಂಟಿನ್ಯೂಸ್ ಆಗಿ ಬಿದ್ದಿದೆ. ಒಂದು ಶವರ್ಮಾ ಬಿದ್ದಿದೆ, ಇನ್ನೊಂದು ಟ್ರಫಲ್ಸ್ಗೆ ಹೋಗ್ಬೇಕು. ಸೊ ಫಸ್ಟ್ ಆರ್ಡ್ರಲ್ಲಿ ನಮಗೆ ಫಸ್ಟ್ ಆರ್ಡ್ರಲ್ಲಿ ನಮಗೆ ಟ್ವೆಂಟಿ ಏಯ್ಟ್ ರುಪೀಸ್ ಅರ್ನ್ ಆಯಿತು, twenty Eight change earn ಆಯಿತು.
Twenty eight change something.
ಈಗ ಸೆಕೆಂಡ್ ಆರ್ಡ್ರಲ್ಲಿ ಅರೌಂಡ್ ಫಿಫ್ಟಿ ರುಪೀಸ್ ತೋರಿಸ್ತು. Third order truffles one forty four rupees ತೋರಿಸಿದೆ. ಸೊ ಮೂ ಈಗ ಎರಡು ಮೂರು ಅಕ್ಸೆಪ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಸೊ ಸೆಕೆಂಡ್ ಆರ್ಡರ್ ಬಂದಿದೆ ಶವರ್ಮಾ ಸೆಂಟ್ರಿಂದ. ಸೊ ತಗೊಂಡು ಹೋಗ್ತಾ ಇದ್ದೀವಿ. ಹಲೋ,
Ma'am, we are in front of X M. Guru, next order ಎಲ್ಲಿ?
ಗುರು, ನೆಕ್ಸ್ಟ್ ಆರ್ಡರ್ ಬಗಲ್ಗುಂಟೆ.
ಬಗಲ್ಗುಂಟೆನಾ?
ಅಯ್ಯೋ ವಾ,
ಓಹೋ, ಬಾ ಬಾ ಬಾ. ಅದಕ್ಕೆ ನೂರ ನಲ್ವತ್ನಾಲ್ಕು.
ಹಾ,
ಸಖತ್ ಟ್ರಾಫಿಕ್ ಇತ್ತು ಮತ್ತು ನಮ್ಮ ಆರ್ಡರ್ ಕೂಡ ಡಿಲೇ ಆಯಿತು. ಮತ್ತು ಜೋರು ಗಾಳಿ ಧೂಳೆಲ್ಲ ತುಂಬ ಜಾಸ್ತಿ ಇತ್ತು.
Sir, Zomato sir.
ಹಾಂ, two zero six apartment.
This one sir, the dead end apartment, white colour.
ನಾಲ್ಕೂವರೆ ಆಗಿದೆ ಈಗ. ನಾಲ್ಕೂವರೆ ಆಗಿ ನಾವೀಗ ಕಪೂರ್ಸ್ ಕೆಫೆ ಹತ್ರ ಇದೀವಿ. ಸೊ ಇಲ್ಲಿಂದ ಆರ್ಡರ್ ತಗೋತಾ ಇದೀವಿ. ಸೊ ಅಲ್ಲಿಂದ ಆರ್ಡರ್ ತಗೊಂಡು ಹೋಗ್ತಿದೀವಿ.
ಇದು ಎಷ್ಟನೇ ಆರ್ಡರ್ ನಂದನ್?
ಇದು ಒಂಬತ್ತನೇ ಆರ್ಡರ್.
ಒಂಬತ್ತನೇ ಆರ್ಡರ್. ಓಕೆ.
ಸೊ ಒಂಬತ್ತನೇ order one on one back to back back to back ಬರ್ತಾ ಇದೆ. ಸೊ ತಗೊಂಡು ಮಾಡ್ತಾ ಇದೀವಿ and will be going further. ಇಷ್ಟವರೆಗೂ ಝೊಮ್ಯಾಟೊ ಮಾಡಿ ಹೆಂಗಿದೆ ಎಕ್ಸ್ಪೀರಿಯನ್ಸ್ ಮಾತ್ರ?
ಹೇಳುವಷ್ಟು ಸುಲಭ ಇಲ್ಲ, ಬೆಂಗಳೂರು ಟ್ರಾಫಿಕ್.
ಹ್ಮ್ ಬೆಂಗಳೂರು ರೋಡ್, ಹ್ಮ್ ಟ್ರಾಫಿಕ್ ಮತ್ತೆ ರೋಡ್ಸು ಹೇಳಂಗೆ ಇಲ್ಲ.
ಹ್ಮ್
ದಿನ ಪೂರ್ತಿ ಮಾಡಿದ್ರೆ ಪಕ್ಕ ಬೆನ್ನು ಬಂದೇ ಬರುತ್ತೆ. ಸೊ ಆರ್ಡರ್ ಈಗ ಪಿಕಪ್ ಮಾಡಿದ್ವಿ, ರಾತ್ರಿ ಆಗಿದೆ. ಇನ್ನೊಂದು ಆರ್ಡರ್ ಕೊಟ್ಬಿಟ್ಟು ಬನ್ನಿ ಬನ್ನಿ ಬನ್ನಿ.
ಕೆಲವೊಂದು ಮನೇಲಿ ನಾಯಿಗಳು ಕೂಡ ಇರುತ್ತೆ, ಅದು ಒಂದು ರಿಸ್ಕು ಡೆಲಿವರಿ ಪಾರ್ಟ್ನರ್ಸ್ಗೆ. ಸೊ ಅದನ್ನೆಲ್ಲ ಕನ್ಫ್ರಂಟ್ ಮಾಡಿ ಹೋಗಬೇಕಾಗತ್ತೆ.
ಸೊ ಈಗ ಕರೆಕ್ಟಾಗಿ ಒಂಬತ್ತು ಗಂಟೆ ಆಗಿದೆ. ದಿನದ್ದೆಲ್ಲ ಆರ್ಡರ್ಸ್ ಎಲ್ಲ ಮುಗಿಸಿದೀವಿ. ಡೆಲಿವರಿ ಪಾರ್ಟ್ನರ್ ಅವ್ರ ಶಿಫ್ಟ್ನ ಮುಗಿಸಿದೀವಿ. ಹನ್ನೆರಡರಿಂದ ಇದುವರೆಗೂ ಮಾಡಿ ನೀವು ನೋಡಿದ್ದೀರಾ ನಾವೆಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ, ಎಷ್ಟೆಲ್ಲ ಆರ್ಡರ್ಸ್ ಕೊಟ್ಟಿದ್ದೀವಿ ಅಂತ. ಸಖತ್ ಧೂಳಿತ್ತು, ಅದಕ್ಕೆ ಮಾಸ್ಕ್ ಯೂಸ್ ಮಾಡ್ತಿದ್ದು. ಸೊ ಅದೆಲ್ಲ ಆಗಿ ಈಗ ದಿನ ಮುಗ್ದಿದೆ, Done and dusted.
Done and dusted.
So ಚೆನ್ನಾಗಾಯ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್. ಆದರೆ ಒಂದೇನಂದ್ರೆ ಡೆಲಿವರಿ ಬಾಯ್ಸ್ ಅಂತ ನೀವು ಅವ್ರೊಂಚೂರು ಲೇಟಾಗಿ ಬಂದರೆ ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರಿಗೆ ಬ್ಯಾಡ್ ರೇಟಿಂಗ್ಸ್ ಕೊಡದೆ ಅವ್ರಿಗೊಂಚೂರು ಗ್ರ್ಯಾಟಿಟ್ಯೂಡ್ ತೋರಿಸಿ.
ಯಾಕಂದ್ರೆ ಇವತ್ತು ಒಬ್ರು ಸಿಕ್ಕಿದ್ರು, ತುಂಬಾ ಚೆನ್ನಾಗಿ ಮಾತಾಡ್ಸೋರು.
ಹಾಂ, ನಮ್ದು ಲೇಟ್ ಆಯಿತು, traffic ಜಾಮಲ್ಲಿ ಸಿಗಾಕೊಂಡಿದ್ದೆ, ಬಗಲ್ಗುಂಟೆ ಹೋಗ್ಬೇಕಾಗಿತ್ತು ಇಲ್ಲಿಂದ.
ರೇಟ್ I mean late ಆದ್ರು.
ಸೊ ಮೇಜರ್ ಬ್ಯಾಂಗ್ಳೂರ್ ಟ್ರಾಫಿಕ್ನ ಎಲ್ಲ ನುಗ್ಸಿ ಹೋಗಿ ಅನ್ಪ್ರೆಡಿಕ್ಟಬಲ್ ಟ್ರಾಫಿಕ್ನ ನೋಡಿ ಆಮೇಲೆ ಕೊನೆಗೆ ಹೋಗಿ ರೀಚ್ ಮಾಡಿಸ್ದು.
ಅನ್ಎಕ್ಸ್ಪೆಕ್ಟೆಡ್, ಅನ್ಪ್ರೆಡಿಕ್ಟಬಲ್ ಟ್ರಾಫಿಕ್.
ನಾವು ಲೇಟ್ ಆಗ್ತೀವಿ ಅಂತ ಅದಕ್ಕೆ ನೋ ವರಿ ಸರ್, ಆರಾಮಾಗಿ ಬನ್ನಿ ಅಂತ ಅಂದ್ರು. ಆ ಥರ ಎಂಕರೇಜ್ ಮಾಡಿ ನೀವು ಕೂಡ. ಕೊನೆಗೆ ನಿಮಗೆ ದಿನದ ಅರ್ನಿಂಗ್ಸ್ ಹೇಳ್ತೀನಿ ನಾನು ಸ್ಟುಡಿಯೋಗೆ ಹೋಗಿ. ಆಮೇಲೆ ಸ್ಟುಡಿಯೋಗೆ ಹೋಗಿ ಇನ್ನೊಂದು ಪ್ಲಾನ್ ಇದೆ, ಅದನ್ನು ಎಕ್ಸಿಕ್ಯೂಟ್ ಮಾಡ್ತೀವಿ. ಸೊ ಬನ್ನಿ ಅಲ್ಲಿಗೆ ಹೋಗೋಣ. ಸೊ ಬೆಳಗ್ಗೆಲ್ಲ ತಿರುಗಾಡಿ ಸುತ್ತಾಡಿ ಎಲ್ಲ ಆಯಿತು. ಕರೆಕ್ಟಾಗಿ ಹದಿಮೂರು ಆರ್ಡರ್ಸ್ ಮಾಡಿದ್ದೀವಿ ಈಗ. ಹದಿಮೂರು ಆರ್ಡರ್ಸ್ ಮಾಡಿ ನಮಗೆ ಸಿಕ್ಕಿರೋ earning eight hundred and seventy two rupees. So ಎಂಟುನೂರ ಎಪ್ಪತ್ತೆರಡು ರೂಪಾಯಿ ಸಿಕ್ಕಿದೆ ನಮಗೆ ದಿನದಲ್ಲಿ. ನಮಗೆ ನಂಬಿ I D ಕೊಟ್ಟಂತಹ ರಾಜೇಂದ್ರ ಪ್ರಸಾದ್ ಅವರಿಗೆ, ಸೊ ಆ ಅರ್ನಿಂಗ್ಸ್ ಅವ್ರಿಗೆ ನಾವು ಕೊಡ್ತಾ ಇದ್ದೀವಿ.
ಜೊತೆಗೆ ಅವ್ರ ಫೋನು ಕೊಟ್ಟಿದ್ರು.
ಮತ್ತೆ ಪಾಪ ಫೋನ್ ಕೊಟ್ಟಿದ್ರು. ಒಂದ್ಸರಿ ನಮಗೆ ಅರ್ಥ ಆಗಿಲ್ಲದೆ ಇದ್ದಿದ್ದ ಟೈಮಲ್ಲಿ ಇನ್ಸ್ಟ್ರಕ್ಟ್ ಕೂಡ ಮಾಡಿದ್ರು ಏನೇನು ಮಾಡಬೇಕು ಅಂತ ಎಲ್ಲ. ಸೊ ಅದೆಲ್ಲ ಆಗಿ ಕೊನೆಗೆ ಒನ್ ಡೇ ಹಾಂ ನಮ್ಮ ಜೊತೆ ಟ್ರಾವೆಲ್ ಮಾಡ್ತಿದ್ರು ಬಿಹೈಂಡ್ the scenes.
ಗಾಡಿಯಲ್ಲಿ ನಮ್ಮ ಜೊತೆನೆ ಟ್ರಾವೆಲ್ ಮಾಡ್ತಾ ಇದ್ರು. ಜೊತೆಗೆ ನಮ್ಮ ಡಿ ಒ ಪಿ ಇವರು ಮನೋಜ್ ಅವರು ಕೂಡ ಇದ್ರು.
ನಮ್ಮ ಮನೋಜ್ ಅವರು ತುಂಬಾ ಪರಿಶ್ರಮ ಹಾಕಿದ್ದಾರೆ. ಈಗ ಸಮಯ ಏನಂದ್ರೆ ನಮ್ಮ ಚೇತನ್ ಅವರು ಹೇಳಿದ್ದು ಪ್ಲಾನ್ ಎಕ್ಸಿಕ್ಯೂಟ್ ಮಾಡೋದು. ಈಗ ನಾವು ಏನ್ ಮಾಡೋಣ ಚೇತನ್ ಹೇಳಿ, ನೀವ್ ಹೇಳಿದ್ರಲ್ಲ.
ಏನಾದರೂ ಆರ್ಡರ್ ಮಾಡಿ ಲೈಕ್ ಝೊಮ್ಯಾಟೊ ಅಲ್ಲಿ ಆರ್ಡರ್ ಮಾಡಿ ಆ ಡೆಲಿವರಿ ಪಾರ್ಟ್ನರ್ಗೆ ಅದನ್ನ ನೀಡುವಂಥದ್ದು.
ಹಾ ಹ್ಮ್ ಹಾ ಸೊ ಅದನ್ನ ಈಗ ಮಾಡ್ತೀವಿ. ಏನಂದ್ರೆ ಝೊಮ್ಯಾಟೋಲ್ಲಿ ಆರ್ಡರ್ ಮಾಡಿ ಅವ್ರು ಕೇಳೋಣ ಅವ್ರು ಊಟ ಮಾಡಿದಾರ ಇಲ್ವಾ ಅಂತ. ಆಬ್ವಿಯಸ್ಲಿ ಊಟ ಮಾಡಿದ್ರು ಮಾಡಿಲ್ಲ ಅಂದ್ರೂ ನಾವು ಅವ್ರಿಗೆ ಕೊಡ್ತೀವಿ, ಅದನ್ನ ಡೆಡಿಕೇಶನ್ ಆಗಿ ನಾವು ಅವ್ರಿಗೆ ಕೊಡ್ತೀವಿ. ಸೊ ಅದನ್ನ ಕೊಟ್ಬಿಟ್ಟು ಅವ್ರು ಏನೇನು ಚಾಲೆಂಜಸ್ ಫೇಸ್ ಮಾಡ್ತಾರೆ ಅದನ್ನ ಕೇಳೋಣ. ಸೊ ಈಗ ಆರ್ಡರ್ ಮಾಡಿ ಅವ್ರಿಗೆ ಡೆಡಿಕೇಟ್ ಮಾಡೋಣ. अब हमारा तरफ से ये ऑर्डर तुमको एक तोहफा।
आपको आप खाना खाया?
खाना खाया है क्या?
हाँ, वेज
हाँ,
क्या चीज़ है भाई?
थाली, वेज थाली है।
वेज, हाँ वेज
भाई थाली।
हाँ वेज थाली।
ही है।
तुम वेज ही हो?
भाई मेरे को फेस्टिवल चल रहा है गांव में हम लोग का।
हाँ वेज ही है, वेज,
हाँ, वेज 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 है,
क्या चीज़?
नॉन वेज नहीं है।
नॉन वेज वेज ही है।
वेज चपाती, राइस, सांबर वो है। कितना साल से तुम जोमेटो कर रहे हो बेंगलुरु में?
वही चार चार मंथ से।
चार चार मंथ।
हाँ, इधर चार चार मंथ से।
क्या क्या प्रॉब्लम्स फेस किए तुम इधर?
प्रॉब्लम होता है कि पार्सल बहुत जगह छीन लेता है।
छीन लेता कैसा?
हाँ पार्सल, हाँ। अच्छा, इधर शामपुरा का एरिया का बात बता रहा हूँ।
हाँ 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 हाँ।
हाँ,
इधर आया पार्सल लेके, पार्सल लेके चला गया, पेमेंट नहीं किया।
ओ हाँ हाँ हाँ, पर उस टाइम तुम्हारा डिटेक्ट हो जाएगा ना?
ऐसा भी प्रॉब्लम होता है। नहीं, कॉल करते हैं तब पर भी कभी माइनस कर देता है, कभी रेस्टोरेंट का माइनस करता है, कभी मेरा भी माइनस कर देता है, कभी रेस्टोरेंट का माइनस बात करता है कस्टमर से, उसके बावजूद कस्टमर बोलता है ठीक है मैं मैनेज करता हूँ, रिटर्न भेज देता है।
हाँ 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 हाँ
रिटर्न जाके उसके बाद उधर ओ टी पी मांगता है तो कस्टमर कैंसिल करता था।
हाँ हाँ हाँ। ट्रैफिक।
ट्रैफिक तो बहुत है।
हाँ
आप फिलहाल अभी इसका यूलू का चलान नहीं करता था, अभी दस दिन से इसका भी चलान कटने लगा।
हाँ। ओ ओ इसका भी फाइन लग रहा है।
हाँ, इसका भी अब फाइन फाइन लगने लग गया।
ओ
हाँ
ये भी प्रॉब्लम है, ट्रैफिक नियम तोड़ नहीं सकते हैं, नियम पालन करना पड़ेगा।
ओके ओके। हाँ हाँ, हम आज तो वो सब
और ट्रैफिक तो है ही।
आज तो बहुत
फेस किया, बहुत
हाँ,
फेस किया,
प्रॉब्लम फेस किया।
वही तो।
डस्ट था और ट्रैफिक का जगह नहीं मिलता है, ऑर्डर डिले हो जाएगा।
कहाँ कहीं से कहीं ऑर्डर ले।
ऑर्डर भी बहुत कम मिलता है अभी।
किधर से आए हो तुम?
हाँ,
मैं झारखंड से हूँ।
झारखंड से।
हाँ
झारखंड से इधर आए।
और यहाँ पे कहाँ है?
हाँ, अबे अलसूर में रहता हूँ, रूम उधर ली।
अलसूर।
हाँ,
ओके।
हाँ, क्या क्या कारण को तुम जोमेटो कर रहे हो?
उधर रूम लिया है। अरे इसमें एक अच्छा है कि इसमें कोई बोलने वाला नहीं, अपना मन किया काम किया तो नहीं, छोड़ दिया तो कोई बोलने वाला नहीं।
हाँ
हाँ
किसी का अंडर में रह के काम करना अच्छा नहीं लगता।
हाँ
अपना मर्जी है तो काम करो, नहीं करना तो छोड़ दो।
हाँ हाँ
अभी हमको रूम जाने का मन किया तो मैं अभी चला जा सकता हूँ, और
हाँ
हाँ हाँ
का, काम करने का मन किया तो करेंगे, तो रात भर तो भी कोई बोलने वाला नहीं है।
हाँ। लास्ट कब टाइम कब तक कर रहे करते हो तुम?
मैं ग्यारह बजे तक, ग्यारह बजे मतलब दस बजे तक पार्सल लेता हूँ, ग्यारह बजे तक ऑफलाइन कर देता हूँ।
हाँ ओ
है ना, तो
कन्नड़ा तो मेरे को मालूम नहीं है।
और तुम को कैसा हैंडल करते हो?
कभी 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 कन्नड़ा कस्टमर आ गया तो
कोई पूछते हैं क्या कन्नड़ा?
कन्नड़ा आता है, बोलता हूँ, इंग्लिश में थोड़ा बहुत समझ में आता है, इंग्लिश में बता देता हूँ।
हाँ हाँ
लोकेशन रीच आ गई इधर, नहीं होता तो बगल में कोई रहता है दूसरे, उससे बात करा देता हूँ।
हाँ हाँ
ओके,
कन्नड़ा वाला रहता है, बहुत कुछ समझता है।
हाँ हाँ हाँ
इंग्लिश तो प्रॉपर इधर सबको मालूम है थोड़ा बहुत, इंग्लिश में भी थोड़ा बहुत।
हाँ हाँ हाँ। सो झारखंड से आकर इधर कर्नाटका में बेंगलुरु में
हाँ
चार महीने से।
इतना सब कर रहे हो।
हाँ, चार महीने से इधर हूँ।
हमारा तरफ से एक लाइन है, बता दीजिए कर्नाटका माते.
वो
एक कर्नाटक
जय.
जय कर्नाटक, जय।
जय कर्नाटका मादी।
हाँ, सो सर हमारा तरफ से, हमारा चैनल का नाम Nandan Vlogs Kannada है। सो उसका तरफ से आपको एक
तोहफा तोहफा है।
वेज थाली है, आपको एक तोहफा हमारा चैनल से ले लो। खुश हुआ मिलकर बात कर कर बहुत खुश हुआ। और अच्छा सा अच्छी तरह से जोमेटो करो और अच्छा कमाओ।
ये काम में थोड़ा बहुत रिक्स है सर, यही बात है।
हाँ
काम में भी बहुत रिक्स है, लेकिन अपना सेफ्टली या तो अपना दिक्कत, बाइक ड्राइविंग में भी फोर व्हीलर का किया है, ड्राइविंग भी आता है, लेकिन इधर आए थे घूमने के लिए, बोले कुछ अर्निंग भी कर लेते हैं, इसलिए वही सोच के।
हाँ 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 हाँ। सो घूमने के लिए आकर इधर अर्निंग भी कर रहे हो।
हाँ, मैं उधर हाँ तीन महीने इधर गोवा में रहा,
हाँ हाँ
गोवा में।
उसके बाद गोवा में तीन महीना रहा।
Okay,
हाँ, गोवा में भी जोमेटो है उधर?
जोमेटो तो गोवा गोवा में जोमेटो मैंने कर रहा था, उधर बाइक का प्रॉब्लम था, बाइक कौन खरीदेगा।
हाँ हाँ हाँ
और उधर रूम है क्या कोमस्को कंपनी है, कंपनी में जॉब करता था, एट आवर का एटीन थाउजेंड देता है।
हाँ हाँ ओके ओके हाँ
अब आए इधर दो महीना दो महीना इधर और उसके बाद।
okay sir, thank you sir.
thank you so much.
ಇಲ್ಲ ಇಲ್ಲ ಇಲ್ಲ,
Bye भैया.
ಬಾಯ್ ಭಯ್ಯ, all the best, bye bye.
Nandan, actually ನೋಡು, ಜಾರ್ಖಂಡ್ನಿಂದ ಬಂದು ಅವರು ನಮ್ಮ ಕರ್ನಾಟಕ ನೆಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹಾ, ಅವ್ರು ಹೇಳಿದ ಪ್ರಕಾರ ಬೆಂಗಳೂರಿಗೆ ಸುತ್ತಕ್ ಬಂದಿದ್ದು, ಬಟ್ ಇಲ್ಲಿ ನಾಲ್ಕು ತಿಂಗಳಿಂದ ಆಶ್ರಯ ತಗೊಂಡು ನಾಲ್ಕು ತಿಂಗಳಿಂದ ಇಲ್ಲಿ ದುಡಿತಿದ್ದಾರೆ. ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರು ಒಂದು ದೊಡ್ಡ ಎಕ್ಸಾಂಪಲ್. ಎಷ್ಟೋ ಕೋಟ್ಯಾಂತರ ಜನರಿಗೆ ಆಶ್ರಯ ಕೊಟ್ಟು ಅವ್ರಿಗೆ ಅನ್ನದ ಮಾರ್ಗ ಆಗಿದೆ. ನಾವು ಕೊನೆಗೆ ಹೇಳೋದು ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.